ಆ್ಯಂಡ್ ಈಗ ನಿಮಗೆ ಸೋಷಿಯಲ್ ಮೀಡಿಯಾ ಅಂದಮೇಲೆ ಜನ ನಿಮ್ಮನ್ನು ನೋಡ್ತಾ ಇರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಬರುವಂಥ ಕಮೆಂಟ್ಸ್ನ ಹೇಗೆ ರಿಸೀವ್ ಮಾಡ್ಕೋತೀರಾ ನೀವು?
ಕಮೆಂಟ್ ಚೆನ್ನಾಗಿರುತ್ತೆ, ಒಂಥರ ಓದೋಕೆ ಮಜಾ ಇರುತ್ತೆ. ಅಯ್ಯ ತಡಿಯ ಅಜ್ಜಿ ನೋಡ ಒಳ್ಳೆ ಗುಲ್ಡು ಇದ್ದಂಗಿದ್ದಾನೆ,
ಹ್ಞೂ ಹಾಂ, ಅಂದರೆ ಅದನ್ನು ಇವಾಗ ಒಂದು <laughs> ಹೌದು, ಈಗ ಪಾಸಿಟಿವ್ ಆಗಿ ಬರೋ ಕಮೆಂಟ್ಸ್ನ ನೀವು ಹೇಗೆ ತಗೋತೀರೋ ನೆಗೆ
ಅವನು ಮಗ ಅಲ್ಲ ಡ್ಯಾಶ್ ಮಗ ಅನ್ನೋರು ಲೈಕ್ ಮಾಡಿ ಅನ್ನೋರು. ಪಾಸಿಟಿವ್ ಅವರು ಪಾಸಿಟಿವ್ ಆಗಿ ಅದೇ ಯಾರೋ ಒಂದು ನೂರು ಜನಕ್ಕೊಬ್ಬರು ಅಂದರೆ ಸ್ವಲ್ಪ ಮೆಚೂರ್ಡ್ ಇರೋರು ಅಥವಾ ಒಂದು ಸ್ವಲ್ಪ ಬೇರೆ ಥರ ನೋಡೋರು, ಏಯ್ ಆ್ಯಕ್ಟಿಂಗ್ ಏಯ್ ಚೆನ್ನಾಗಿದೆ ಅವ್ರು ಹಂಗೆ ಮಾಡ್ತೀಯಾರೆ ಅಂದರೆ ಚೆನ್ನಾಗಿದೆ ಅನಿಸುತ್ತೆ, ಅಂದರೆ ಅವರು ಆ ಪಾತ್ರನ ಚೆನ್ನಾಗಿ ಹಿಡಿದಾರೆ ಅಂತ ಹೇಳೋರು ಎಲ್ಲ ಒಂದು ಕಮೆಂಟು.
ಹ್ಞೂ ಓಕೆ ಹ್ಞೂ
ಅದು ಬಿಟ್ಟರೆ ಈ ಬೋಳೆ ಥೂ ಇವ್ನು ಯಾಕೆ ಏನಾರು ಹಾಕಿ ಸಾಯಿಸ್ರಿ ಅವನಿಗೆ, ಇವನಿಗೆ ಅವ್ನು ನಮ್ಮ ಹೆಂಡ್ತಿ ರೋಲ್ ಮಾಡ್ತೇವೆ, ವೀಣಾ ವೀಣಾ ನೀವು ಈ ಅನ್ನದ ಜೊತೆ ಏನಾರು ಒಂದು ವಿಷ ಹಾಕಿ ಮಿಕ್ಸ್ ಸಾಯಿಸ್ಬಿಡಿ ಇವನ್ನ, ಹಾಂ ಆ ಥರ ಆ ಥರ ಕೊಡ್ತಾರೆ.
ಅಂದರೆ ಅವರು ಸಜೆಷನ್ ಕೊಡ್ತಿದ್ದಾರೆ ಈ ರೀತಿ ಅಂತ. ಓಕೆ
ಈ ನನ್ನ ಮಗ ಇವನಿಗೆ ಫಸ್ಟ್ ತೆಗೆದು ಬಿಸಾಕಿ ಇವನ್ನ, ಇವನು ಹಾಗೆ ಹಿಂಗೆ ಆ ಥರದ್ದೆಲ್ಲ ಬೈತಾರೆ.
ಓಕೆ
ಅದೆಲ್ಲ ನೋಡಿದಾಗ ಮಜಾ ಇರುತ್ತೆ ಒಂಥರ. ಬಟ್ ಜಾಸ್ತಿ ಡ್ಯಾಶ್ ಮಗನೇ ಇರೋದು, ಇವನು ಮಗ ಅಲ್ಲ ಡ್ಯಾಶ್ ಮಗ ಅನ್ನೋರು ಲೈಕ್ ಮಾಡಿ, ಮಗ ಅಲ್ಲ ಡ್ಯಾಶ್ ಮಗ ಲೈಕ್ ಮಾಡಿ ಒಂದು ನೂರೈವತ್ತು ಇರುತ್ತೆ.
ಓಕೆ ಹಾಂ ಹ್ಞೂ
ಯಾಕಂದರೆ ಹಂಗೆ ಮಾಡ್ತಾ ಇರ್ತೀವಿ ನಾವು. ಸೊ ಅದು ಒಂಥರ ಓಕೆ, ಅಂದರೆ ಆ ಥರ ಇಷ್ಟ ಆ ಥರದ್ದು ಹಾಂ ಅದೊಂಥರ ಖುಷಿ ಆಗುತ್ತೆ.
ಅಂದರೆ ಆ ಒಂದು ಕ್ಯಾರೆಕ್ಟರ್ಗೆ ಆ ಥರ.
ಅಂದರೆ ಪಾತ್ರವಾಗಿ ಆ ಥರ ಮಾಡ್ತಾ ಅಂದರೆ ಅದು ಇಷ್ಟ ಆಗಿರುತ್ತೆ ಅಂತ ಜನ ಬೈತಾ ಇದ್ದಾರೆ ಅಂದರೆ ಅದು ಭಾಳ
ಹಾಂ ಹ್ಞೂ ಅಂದರೆ ಪಾಸಿಟಿವ್ ಬರಲಿ ನೆಗೆಟಿವ್ ಬರಲಿ ಒಟ್ಟಿನಲ್ಲಿ ಕ್ಯಾರೆಕ್ಟರ್ ಇಷ್ಟ ಆಗ್ತಾ ಇದೆ ಅವ್ರಿಗೆ, ರೀಚ್ ಆಗ್ತಾ ಇದೆ ಕ್ಯಾರೆಕ್ಟರ್ ಅಂತ.
ಅಂದರೆ ಜನ ಒಂದು ಪಾತ್ರ ಹಾಂ ಆ ಪಾತ್ರಕ್ಕೆ ಬೈತಾ ಇದ್ದಾರೆ ಅಂದರೆ ನಾವು ಗೆದ್ದಿದ್ದೀವಿ ಅಂತ ಅಷ್ಟೇ.
ಓಕೆ
ಅವ್ರು ಬೈತಾ ಇದ್ದಾರೆ ಅಂದರೆ ಒಂಥರ ಖುಷಿ, ಓಕೆ ಅಂದರೆ ಆ ಪಾತ್ರ ನಮ್ಮ ಒಳಗಡೆ ಒಬ್ಬ ನಟನಿಗೆ ಖುಷಿ ಆಗುತ್ತೆ, ಅದು ಆ್ಯಕ್ಟ್ರಿಗೆ ಖುಷಿ ಆಗುತ್ತೆ.
ಹ್ಞೂ ಓಕೆ ಹಾಂ
ಏಯ್ ಓಕೆ ನಾನು ಅಂದ್ಕೊಂಡಿರಲಿಲ್ಲ ಈ ಥರದ್ದು ಏನೋ ನೆಗೆಟಿವ್ ಪಾತ್ರಗಳು ಮಾಡಬೇಕು ಮಾಡಬಹುದು ಅನ್ನುವಂಥದ್ದು.
ಹ್ಞೂ
ಅದು ನೆಗೆಟಿವ್ ಅಂತ ಇದು ಭಾಳ ಶೇಡ್ಸ್ಗಳಿದೆ ಈ ಪಾತ್ರ, ಇದು ಬರೀ ನೆಗೆಟಿವ್ ಅಂತ ಅಲ್ಲ, ಇದು ತುಂಬ ಶೇಡ್ಸ್ ಇದೆ, ಬರೀ ಪ್ರಾಕ್ಟಿಕಲ್ ಮನುಷ್ಯ
ಓಕೆ ಅಂದರೆ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗದೆ ಇರೋಂಥ ಕ್ಯಾರೆಕ್ಟರ್ ಅಂತ ಹೇಳ್ಬೋದಾ?
ಅಂದರೆ ಅರ್ಥ ಅಂತಂದರೆ ತುಂಬ ವೇರಿಯೇಷನ್ಸ್ ಐತೆ. ಅಮ್ಮ ಇರ್ತಾನೆ, ಹೆಂಡ್ತಿ ಇರ್ತಾಳೆ, ಅಪ್ಪ ಅಮ್ಮ ಎಲ್ಲರ ಜೊತೆಗೂ ಒಂದು ಅದು ಆ್ಯಕ್ಚುಲಿ ಒಂದು ಫನ್ನು ಇರ್ತಾಯಿತ್ತು ಮುಂಚೆ.
ಹ್ಞೂ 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 ಹ್ಞೂ
ಈ ಜುಗ್ಗ ಜುಗ್ಗತನ ಅನ್ನೋದು ಏನಾದರೂ ಜನಕ್ಕೆ ಒಂದು ಹಿಂಗೆ ಬರುತ್ತೆ, ನಗು ಬರುತ್ತೆ, ಅಲ್ಲೇ ಉಳಿಸ್ತಾನಲ್ಲ ಇವನು ಅಂತ.
ಹ್ಞೂ
ದುಡ್ಡು ಪೆಟ್ಟಿಗೆಯಲ್ಲಿ ಕೂಡಾಕಿ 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 ಇಟ್ಟಿರ್ತಾನೆ.
ಹ್ಞೂ
ಸೊ ಅದು ಏನಂದರೆ ಡಬ್ಬ, ಡಬ್ಬದೊಳಗೆ ಒಂದು ಡಬ್ಬ, ಡಬ್ಬದೊಳಗೆ ಒಂದು ಡಬ್ಬ, ಡಬ್ಬದೊಳಗೆ ಒಂದು ಡಬ್ಬ, ಅದರೊಳಗೆ ದುಡ್ಡು. ಸೊ ಈ ಥರದ್ದೆಲ್ಲ ಏನೋ ಒಂದು ಆ್ಯಕ್ಚುಲಿ ಪ್ರಾಕ್ಟಿಕಲಾಗಿ ಇರ್ತಾರೆ ಸುಮಾರು ಜನ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.